ನಾನಿಲ್ಲಿ ಗೀ ರೈಸ್ ಮಾಡಿ ಬದನೆಕಾಯಿದು ಗೊಜ್ಜು ಮಾಡ್ತಾ ಇದ್ದೀನಿ. ಬದನೆಕಾಯಿ ಗೊಜ್ಜು ಮಾಡೋದಕ್ಕೆ ಬದನೆಕಾಯಿ ಮತ್ತು ಟೊಮೆಟೊ ಎರಡೇ ಮೇನ್ ಇಂಗ್ರೀಡಿಯೆಂಟು. ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ಬೇಕು ಇದಕ್ಕೆ, ಏಕೆಂದರೆ ಬರೀ ಟೊಮೆಟೊ ಪ್ಯೂರಿಲೇ ಮಾಡೋದು ಇದು. ನಾನಿಲ್ಲಿ ಗೀ ರೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 4-5 ಸ್ಪೂನು. ಇದಕ್ಕೆ ಚಕ್ಕೆ ಲವಂಗ ಅದೆಲ್ಲ ಹಾಕ್ಕೊಂಡಿದ್ದೀನಿ, ಬೇ ಲೀವ್ಸ್ ಎಲ್ಲ. ಒಂದೆರಡು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಒಂದೆರಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ನಾನಿಲ್ಲಿ 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸಷ್ಟು ನೀರನ್ನ ಕಾಯಿಸಿ ಇಟ್ಕೊಂಡಿದ್ದೆ ಫಸ್ಟೇ, ಬೇಗ ಆಗುತ್ತೆ ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ತೊಳೆದು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ಳೋಣ. ಇದಕ್ಕೆ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕೋಬೇಕು. ಇವಾಗ ಲಾಸ್ಟಿಗೆ ಹಾಕ್ಕೊಂಡ್ರೆ ಅನ್ನನೂ ಚೆನ್ನಾಗಿ ಬಿಡಿ ಬಿಡಿ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ತೆಗಿ ಬದನೆಕಾಯಿ ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಎಣ್ಣೆ ಬದನೆಕಾಯಿ ಮಾಡ್ಕೊತೀವಲ್ಲ ಆ ಥರ. ಮತ್ತು ಟೊಮೆಟೊ, ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಟೊಮೆಟೊ. ಯಾಕೆಂದರೆ ನಾವು ಇನ್ನೇನು ಬಳಸಲ್ಲ ಇದಕ್ಕೆ, ಟೊಮೆಟೊ ಒಂದರಲ್ಲೇ ಗೊಜ್ಜು ಮಾಡೋದು. ಟೊಮೆಟೊನ ಕಟ್ ಮಾಡಿ ನಾನು ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊತೀನಿ. ನೀರು ಹಾಕ್ಕೋಬಾರ್ದು, ಹಂಗೆ ಪೇಸ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಬದನೆಕಾಯಿ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲೇ ಮಾಡ್ಕೋಬೇಕು. ನಾವು ಬರೀ ಪಾತ್ರೆಯಲ್ಲಿ ಮಾಡ್ಕೊತೀವಿ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೈನ ಹಾಕೊಂಡ್ಬಿಡೋಣ. ಬದನೆಕಾಯಿನ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಲೆ. ಇವಾಗ ರುಚಿಗೆ ಬೇಕಾದರೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಪೌಡರ್ 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನ್, 1.5 ಸ್ಪೂನಷ್ಟು ಹಾಕಿದ್ದೀನಿ. ಅರಿಶಿನ ಪುಡಿ ಸ್ವಲ್ಪ. ಇವಾಗ ಟೊಮೆಟೊ ಪ್ಯೂರಿ ರುಬ್ಕೊಂಡ್ವಲ್ಲ, ಇದನ್ನು ಹಾಕೊಂಬಿಡೋಣ. ಇದಕ್ಕೆ ನೀರು ಒಂಚೂರು ಹಾಕ್ಬಾರ್ದು, ಬರೀ ಆ ಟೊಮೆಟೊ ಪ್ಯೂರಿಲೇ ಇದು ಗೊಜ್ಜು ರೆಡಿ ಆಗುತ್ತೆ. ನೀರು ಹಾಕ್ಬಿಟ್ರೆ ಆ ಕನ್ಸಿಸ್ಟೆನ್ಸಿ ನಿಮಗೆ ಸಿಗಲ್ಲ, ಅದು ಒಂಥರ ತಿಕ್ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ ನೋಡಿ, ಆ ಥರ ಸಿಗಲ್ಲ. ನಾನಿಲ್ಲಿ ಉದ್ದಿನ ಬೋಂಡ ಹಾಕ್ಕೊಳ್ಳೋದಕ್ಕೆ ಉದ್ದಿನ ಹಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ಉದ್ದಿನ ಹಿಟ್ಟು ಜೊತೇಲಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಣಸು ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಸುಮ್ಮನೆ ಡ್ರಾಪ್ಸ್ ಡ್ರಾಪ್ಸ್ ಹಾಕೋಬೇಕಷ್ಟೇ. ಇದು ಬೇಕಿದ್ರೆ ವಡೆ ಥರನೂ ಹಾಕೋಬೋದು.
ವಡೆ ಥರನೂ ಹಾಕೋಬೋದು ಬೇಕಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗ್ರೇವಿ. ನಾವಿದು ಕೊಬ್ಬರಿ, ಬಾದಾಮಿ, ಗೋಡಂಬಿ ಏನೂ ಸೇರಿಸಿಲ್ಲ, ಬರೀ ಟೊಮೆಟೊ ಒಂದೇ. ತುಂಬ ಚೆನ್ನಾಗಿರುತ್ತೆ ಇದು ಗೀ ರೈಸ್ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಗೀ ರೈಸು ರೆಡಿ ಆಯಿತು.